ವಚನ ದರ್ಶನ. ಇದು ಸುಖಿ ಜೀವನದ ಸೂತ್ರಗಳು. ಹಾಗೂ ಶರಣರು ಇಡೀ ಭಗವಂತ ಕೊಟ್ಟಂತ ಈ ಸುಂದರ ದೇಹವನ್ನ ಅವರು ಲೋಕಹಿತಕ್ಕಾಗಿ, ತಮ್ಮ ಆನಂದಕ್ಕಾಗಿ ಅಂತ ಸಾಧನಾಗಿ ಬಳಸಿದರು. ಹಾಗ ಶರಣರು ಹೇಳ್ತಾ ಇದ್ದಾರೆ, ನಮ್ಮ ಜೀವನ ಸಾರ್ಥಕ ಆಗಬೇಕಾಗಿತ್ತಂದ್ರೆ ನಾವು ನಮಗಾಗಿ ಏನೋ ದುಡಿತಿರ್ತೀವಿ, ಬೇಕು ಕಾಯಕ ಮಾಡಬೇಕು. 10 ಕೆಲಸ ನಮಗಾಗಿ ಮಾಡಿದ್ರೆ ಒಂದು ಕೆಲಸ ಆದ್ರೂ ಕೂಡ ಇನ್ನೊಬ್ಬರಿಗಾಗಿ ಮಾಡಬೇಕು. ಅದು ಸ್ವಪರ ನೆಮ್ಮದಿಗೆ ಕಾರಣ ಆಗ್ತದೆ. ಅದು ತನಗೂ ಸಂತೋಷ ಇರ್ತದೆ, ಇನ್ನೊಬ್ಬರು ಕೂಡ ಸಂತೋಷ ಇರ್ತದೆ. ಹಾಗ ವ್ಯಕ್ತಿ ಸಂತೋಷ ಬದುಕಬೇಕಾಗಿತ್ತಂದ್ರ ಸುತ್ತಮುತ್ತ ಪರಿಸರ ಚಲೋ ಇತ್ತಂದ್ರ ವ್ಯಕ್ತಿ ಸಮಾಧಾನ ಬದುಕ್ತಾನೆ. ಒಬ್ಬ ವ್ಯಕ್ತಿ ನಕ್ಕೋತದಾನ, ಸುತ್ತಮುತ್ತ ಜನ 10 ಜನ ಅಳ್ಕೋತದಾರ ಅಂದ್ರ ಇವ್ ನಗು ಬಹಳ ಬಹಳ ಉಳಿಯೋದಿಲ್ಲ. ಹಾಗೆ ಈತ ನಕ್ಕೋತಿರ್ಬೇಕಾಗಿತ್ತಂದ್ರ ಸುತ್ತಮುತ್ತ ಇರೋರ್ ಸಮೇತ ನಕ್ಕೋತಿರ್ಬೇಕಾಗ್ತದೆ. ಅವಾಗ ಇವ್ ನಗು ಸ್ಥಿರವಾಗಿ ಉಳಿತದೆ. ಹಾಗ ಸುತ್ತಮುತ್ತೆಲ್ಲಾ ದುಃಖದ, ಈತ ಒಬ್ಬನೇ ಮಾತ್ರ ಸಂತೋಷವಾಗಿ ಅದ ಅಂದ್ರ ಅದು ಸಂತೋಷ ಬಹಳ ಉಳಿಯೋದಿಲ್ಲ. ಅದಕ್ಕೆ ಈತ ಸಂತೋಷ ಇರ್ಬೇಕಾಗಿತ್ತಂದ್ರ ಸುತ್ತಮುತ್ತ ಜನರನ್ನ ಸಂತೋಷವಾಗಿ ನೋಡ್ಕೋಬೇಕಾಗ್ತದೆ. ಅವಾಗ ಇವರು ಸಂತೋಷ ಮತ್ತು ಸ್ಥಿರವಾಗಿ ಉಳಿಯಾಕ ಶುರು ಆಗ್ತದೆ. ಅದಕ್ಕಾಗಿ ನಮ್ಮ ಜೀವನ ಸುಖಮಯ ಆಗ್ಬೇಕಾಗಿತ್ತಂದ್ರ ನಮಗಾಗಿ ಎಷ್ಟು ದುಡಿತೀವಿ ಅಷ್ಟೇ, ನಮಗಾಗಿ ದುಡಿದ ಜೊತೆಗೆ ಸ್ವಲ್ಪ ಇನ್ನೊಬ್ಬರಿಗೆ ಕೂಡ ದುಡಿಯೋದನ್ನು ಕಲಿಬೇಕಾಗ್ತದೆ. ಅವಾಗ ನಮ್ಮ ಜೀವನ ಸುಖಿ ಆಗಕ್ಕೆ ಶುರು ಆಗ್ತದೆ ಅಂತ ಶರಣರು ಹೇಳಿದರು. ಅದಕ್ಕೆ ಬಹಳ ಶುದ್ಧವಾಗಿ ತಮ್ಮ ಜೀವನವನ್ನು ಸಾಗಿಸಿ ಒಬ್ಬ ಶರಣ ಸಣ್ಣ ಪುಟ್ಟ ಕಾಯಕ ಮಾಡ್ತಾ ಮಾಡ್ತಾ ತಮ್ಮ ಅನುಭವದ ಮಾತನ್ನ ಇದೇ ನೆಲದಲ್ಲಿ ಅವರು ಹಂಚಿದ್ರು. ಅಂತ ಒಳ್ಳೆ ಒಳ್ಳೆ ಸಣ್ಣ ಸಣ್ಣ ಮಾತುಗಳನ್ನು ಶರಣರು ಆಡಿದರು. ಆ ಮಾತುಗಳು ಸುಖದ ಮಾತುಗಳು. ಆ ಮಾತನ್ನ ಕೇಳಿದರೆ ಜೀವನ ಸುಖಮಯ ಆಗ್ತದೆ. ಯಾವುದೋ ಒಂದು ಬೆಳಕು ಸಿಕ್ಕಂಗ ಆಗ್ತದೆ. ಕತ್ತಲ್ಲಿ ಹೋಗೋ ಹಾದಿಯಲ್ಲಿ ಹೋಗೋ, ಕತ್ತಲ್ಲಿ ಹೋಗುವಂತ ಮನುಷ್ಯನಿಗೆ ಒಂದು ಬೆಳಕು ಸಿಕ್ಕರೆ ಸಂತೋಷ ಆಗ್ತದೆ. ಹಾಗ ದುಃಖದಿಂದ ಬದುಕುವಂತ ಮನುಷ್ಯನಿಗೆ ಹಾಗ ಬಲ್ಲವರ ಮಾತುಗಳಂದ್ರೆ ದಾರಿ ದೀಪ ಇದ್ದಂಗೆ. ಹಾಗ ಒಬ್ಬ ಸಾಮಾನ್ಯ ಮನುಷ್ಯ ಅಷ್ಟು ಸುಂದರ ಬದುಕನ್ನ ಸಾಗಿಸಿದರು. ಅವರು ಸಂತೋಷದ ಕೆಲವು ಮಾತನ್ನ ಜಗತ್ತಿಗೆ ಹಂಚಿದರು. ಅವ್ರು ಹೇಳ್ತಾರೆ, ಮರಣಿಂದ ಅಂತ ಅವ್ರ ಹೆಸರು, ಬಹಳ ಚಲೋ ಮಾತನ್ನು ಹೇಳಿದರು. ಹಸಿ ಆಗಲಿ, ಕೃಷಿ ಆಗಲಿ, ಹಸಿ ಆಗಲಿ, ಕೃಷಿ ಆಗಲಿ, ವಾಚಕ, ವಾಣಿಜ್ಯ, ಮಸಿ ಆಗಲಿ, ತಾ ಮಾಡುವಲ್ಲಿ ಹುಸಿ ಇಲ್ಲದಿರಬೇಕು. ಅದು ವರವು ಪಶುಪತಿ ಇರವು ಐಭಟ ದೂರ ರಾಮೇಶ್ವರ ಲಿಂಗವೂ ತಾನೇ. ಎಷ್ಟು ನಾಲ್ಕು ಸಾಲಿನ ವಚನ, ಅಷ್ಟು ಚಲೋ ಮಾತನ್ನ ನೆರೆಮಂದಿರ ಹೇಳ್ತಾರೆ. ಹಸಿಯಾಗಲಿ ಕೃಷಿ ಆಗಲಿ ಹಂಗ ನಾವು ಭಗವಂತ ಕೊಟ್ಟಾನ, ಇದು ದೇಹ ಬರೀ ಉಳೋದಕ್ಕಲ್ಲ, ದುಡಿದಕ್ಕ. ಏನು ಸಾಧ್ಯದ ಅದನ್ನು ನಾವು ಮಾಡ್ತಾ ಹೋಗಬೇಕು. ದೇಹದಿಂದ, ಈ ಕೈಗಳಿಂದ ಹೊಸ ನಿರ್ಮಾಣ ಮಾಡಬೇಕು. ನಾಶದ ಕೆಲಸ ಕೈಯಿಂದ ಆಗಬಾರದು, ನಿರ್ಮಾಣದ ಕೆಲಸ ಆಗಬೇಕು. ಇದು ನಾಶದ, ಇದು ದುಃಖದ, ಇದು ನಿರ್ಮಾಣದ, ಸಂತೋಷದ ಅಂತ. ಆಗ ಜಗತ್ತಿನಲ್ಲಿ ಎಲ್ಲರೂ ನಿರ್ಮಾಣದ ಕೆಲಸ ಮಾಡ್ಯಾರ, ಅವ್ರು ನೂರು ಕಾಲ ಉಳಿದಾರ. ಅವ್ರು ಇರ್ಲಿಕ್ಕಿಲ್ಲ, ಅವ್ರ ಕಾರ್ಯ ಮಾತ್ರ ಇನ್ನೂ ಉಳಿದದ. ಹಾಗ ನೀವು ಕೆಲಸ ಮಾಡಬೇಕಾದ್ರ ಇನ್ನು ಒಳ್ಳೆಯ ಕೆಲಸ ಮಾಡ್ಬೇಕಂತ ನೆರೆಮಂದಿರ ಹೇಳ್ತಾರೆ. ಹಾಗ ಈ ಕೈಗಳಿಂದ ನಾಶ ಆಗಬಾರದು, ಈ ಕೈ ಏನಾದರೂ ಕೂಡ ನಿರ್ಮಾಣದ ಕಾರ್ಯ ಆಗಬೇಕು. ಹಸಿಯಾಗಲಿ ಕೃಷಿ ಆಗಲಿ, ವಾಚಕ ವಾಣಿಜ್ಯ ಮಸಿ ಆಗಲಿ. ಎಷ್ಟು ಹೇಳ್ತಾರೆ, ನಾವು ನಮಗಾಗಿ ಬದುಕೋದಕ್ಕಿಂತ ಇನ್ನೊಬ್ಬರಿಗೆ ಬದುಕಬೇಕು. ಹಸಿ ಆಗಲಿ ಅಂದ್ರೆ ದೇಶಕ್ಕಾಗಿ ನಾವು ಬದುಕಬೇಕು. ಬರೀ ನನಗಾಗಿ ಬದುಕೋದಕ್ಕಿಂತ ಸಮಾಜಕ್ಕಾಗಿ, ದೇಶಕ್ಕಾಗಿ ನಾವು ಬದುಕಬೇಕು. ದೇಶ ರಕ್ಷಣೆ ನನ್ನ ಕರ್ತವ್ಯ. ದೇಶಕ್ಕಾಗಿ ನನ್ನ ಏನಾದರೂ ಕೂಡ ಸ್ವಲ್ಪ ಸಹಾಯ ಆಗಬೇಕು. ದೇಶ ರಕ್ಷಣೆಗಾಗಿ ನಾನು ಸ್ವಲ್ಪ ದುಡಿತೀನಿ. ಹಾಗೆ ನನ್ನಿಂದ ದೇಶಕ್ಕೆ ಏನೇನು ಒಳ್ಳೇದಾಗ್ತದಂತಹ ಕಾರ್ಯ ನನ್ನಿಂದ ಆಗಲಿ, ದೇಶವನ್ನು ರಕ್ಷಿಸುವಂತ ಕಾರ್ಯ ಆಗಲಿ, ದೇಶವನ್ನ ಅಧೋಗತಿಗೆ ಹೋಗಬಾರದು. ಹಂಗೆ ಹಸಿ ಕಾರ್ಯ ಆಗಬೇಕು. ಹಸಿ ಅಂದ್ರೆ ರಕ್ಷಣೆ, ಶಸ್ತ್ರ. ಹಾಗೆ ಶಸ್ತ್ರ ಹಿಡಿದಲ್ಲ, ರಕ್ಷಣೆ ಆಗಬೇಕು. ನನ್ನಿಂದ ದೇಶವನ್ನ ರಕ್ಷಣೆ ಆಗಬೇಕು ಯಾವುದೋ ರೀತಿಯಲ್ಲಿ. ಒಬ್ಬ ಸಣ್ಣ ಮಗುವನ್ನು ರಕ್ಷಿಸ್ತಾ ಅಂದ್ರೆ ನಾವು ದೇಶವನ್ನು ರಕ್ಷಿಸಿದಂಗೆ. ದೇಶದ ಏನೇ ಸಂಪತ್ತದ, ಈ ನೆಲ, ಈ ಜಲ, ಇಲ್ಲಿ ದೇಶದ ಸಂಪತ್ತದ, ಈ ದೇಶದ ಸಂಪತ್ತು ರಕ್ಷಿಸಬೇಕು. ನಾವು ಬಸ್ಸಲ್ಲಿ ಹೋಗ್ತೇವೆ, ಅಲ್ಲಿ ಸೀಟನ್ನು ಹರಿಬಾರದು, ಸೀಟನ್ನು ರಕ್ಷಿಸಬೇಕು. ಕುಂತಲ್ಲಿ ಉಗುರಿನಿಂದ ಸೀಟನ್ನು ಹರಿತಿರ್ತಾರೆ. ಎಲ್ಲೋ ಇರುವಂತ ದೇಶದ ಸಂಪತ್ತು, ವಿದ್ಯುತ್ ಸಂಪತ್ತನ್ನ ಹಾಳಾಗ್ತಿರ್ತದೆ, ಅದನ್ನು ಉಳಿಸುವಂತ ಕಾರ್ಯ ಆಗಬೇಕು. ಏನೇನದ ಅದು ದೇಶ ಹಿತಕ್ಕಾಗಿ ಅಂತ ಭಾವದಿಂದ ಮಾಡಿದ್ರೆ ಅದು ದೇಶ ಸೇವೆ ಆಗ್ತದೆ. ಹಾಗೆ ನೆರೆಮಂಡಲಿ ಹೇಳ್ತಾರೆ, ಹಸಿ ಆಗಲಿ ಮತ್ತು ಕೃಷಿ ಆಗಲಿ. ಕೃಷಿ ಅಂದ್ರೆ ಅನ್ನ ನಿರ್ಮಾಣ ಮಾಡುವಂಥದ್ದು. ಯಾವ ರೈತ ಸಮೇತ ಇಲ್ಲಿಯವರೆಗೆ ಅನ್ನ ಕೆಡಿಸಿಲ್ಲ, ಆತ ಅನ್ನ ನಿರ್ಮಾಣ ಮಾಡ್ಯಾನ. ಅದಕ್ಕೆ ನಾವು ಇಷ್ಟು 140 ಕೋಟಿ ಜನ ಬದುಕ್ತಾ ಇರೋದು ಆ ಕೃಷಿಕನಿಂದ, ಆ ರೈತನಿಂದ. ಅಂತ ರೈತ ಇಲ್ಲ ಅಂದ್ರೆ ಜೀವ ಜಗತ್ತು ನಡೆಯೋದಿಲ್ಲ ಅಂತ. ಹಂಗ ದೇಶಕ್ಕೆ ರೈತ ಬಹಳ ಮುಖ್ಯ. ಅಂತ ಕೃಷಿ ಕಾರ್ಯ ನನ್ನಿಂದ ಆಗಲಿ. ಇಷ್ಟೆಲ್ಲ ವಿಜ್ಞಾನ ಮುಂದುವರೆದು ವಿಜ್ಞಾನ ಏನೆಲ್ಲ ಮಾಡ್ತದ, ಅದರ ಆಶ್ಚರ್ಯ. ಎಷ್ಟೇ ವಿಜ್ಞಾನ ಮುಂದುವರೆದ ಸಮೇತ, ಎಷ್ಟೋ ಲ್ಯಾಬ್ರೇಟರಿಗಳು ಆದ ಸಮೇತ ಒಂದು ಅನ್ನದ ಕಾಳ ನಿರ್ಮಾಣ ಮಾಡ್ಲಿಕ್ಕೆ ಆಗಲಿಲ್ಲ ಇಲ್ಲಿವರೆಗೆ. ಅನ್ನದ ಕಾಳು ನಿರ್ಮಾಣ ಆಗ್ಬೇಕಾದ್ರೆ ಮತ್ತೆ ರೈತನೇ ಹೊಲದಾಗ ದುಡಿಬೇಕಾಗ್ತದೆ, ಬೆವರು ಸುರಿಸ್ಬೇಕಾಗ್ತದೆ. ನಾಲ್ಕಾರು ತಿಂಗಳ ಕಷ್ಟಪಟ್ಟಾಗ ಒಂದು ಅನ್ನದ ಕಾಳು ತಯಾರಾಗ್ತದೆ.
ಹಾಗ ರೈತ ದುಡಿತಿರ್ತಾನ. ಅಂತ ರೈತನಿಗೆ ಅವು ಬೆಳೆಸಂತ ಅನ್ನದ ಕಾಳನ್ನ ಚೆಲ್ಲಿ ತುಳಿದ್ರೆ ಅಂದ್ರೆ ರೈತರಿಗೆ ಬರು ತುಳಿದಂಗ. ಅದಕ್ಕ ಅನ್ನದ ಕಾಳನ್ನು ನಾವು ವ್ಯರ್ಥಗೊಳಿಸಬಾರ್ದು. ಹಾಗ ನಮ್ಮಿಂದ ಆ ಕೃಷಿ ಏನ್ ಮಾಡ್ತಿರ್ತಾನ ಅವನಿಗೆ ಸಹಾಯ ಮಾಡುವಂತ ಕಾರ್ಯ ಆಗ್ಬೇಕು ಹೊರತು ಅವನಿಗೆ ನಿರಾಶೆ ಆಗುವಂತ ಕಾರ್ಯ ಆಗಬಾರ್ದು. ಹಾಗ ನಮ್ಮಿಂದ ಏನು ಸಾಧ್ಯ ಆಗ್ತದೆ ಅಂತ ಒಳ್ಳೆ ಒಳ್ಳೆ ಕಾರ್ಯವನ್ನು ಮಾಡಬೇಕು. ದೇಶ ರಕ್ಷಣದ ಕಾರ್ಯ ಆಗಲಿ, ಕೃಷಿಕನಿಗೆ ಏನಾದರೂ ನಿರ್ಮಾಣ ಮಾಡುವಂತ ಕಾರ್ಯ ಆಗಲಿ, ನಮಗೆ ಅನ್ನ ಬೆಳೆಸೋಕ್ಕಾಗಲಿಲ್ಲ, ಅವನಿಗೆ ಸಹಾಯ ಏನದ? ಈ ನಿಸರ್ಗ ಚಲೋ ಇತ್ತಂದ್ರ ಅವನು ಬೆಳೆ ಚಲೋ ಬರ್ತದೆ. ಹಾಗ ಕೃಷಿಗೆ ಸಂಬಂಧಪಟ್ಟಂತ ನಮ್ಮಿಂದ ಕೆಲಸ ಆಗಬೇಕು. ಹಸಿ ಆಗಲಿ, ಕೃಷಿ ಆಗಲಿ, ವಾಚಿಕ ವಾಣಿಜ್ಯ ಹಸಿ ಆಗಲಿ. ಎಷ್ಟು ಚಲೋ ಶಬ್ದ ಪ್ರಯೋಗ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಹಾಗ ನಾವು ಏನೇ ಕೆಲಸ ಮಾಡಬೇಕಾದ್ರೆ ಒಳ್ಳೆ ಕೆಲಸವನ್ನು ಮಾಡಬೇಕು. ಅದು ಬರೇ ಕೆಲಸ ಅಲ್ಲ, ಬುದ್ಧಿ ಕೂಡ ಬೆಳೆಸಬೇಕು. ಮತ್ತೆ ನಾವು ಮಾಡುವಂತ ಕೆಲಸದಲ್ಲಿ ಏನಿರ್ಬೇಕಂದ್ರೆ ಹುಸಿ ಇಲ್ಲದಿರಬೇಕು, ಅದರಲ್ಲಿ ಪ್ರಾಮಾಣಿಕ ಇರಬೇಕು, ಅದು ಇನ್ನೊಬ್ಬರಿಗೆ ಹಿತವಾಗಿರಬೇಕು ಅಂತ ನಾವು ಕೆಲಸವನ್ನು ಮಾಡಬೇಕು. ಅದರಿಂದ ಇಡೀ ದೇಶ ಜಗತ್ತು ಜನಸಂಘ ಕೆಲಸ ಆಗಬೇಕು. ಅವಾಗ ನಾವು ಮಾಡಿದ ಕೆಲಸ ಸಾರ್ಥಕ ಅನಿಸ್ಕೊತದೆ. ಒಂದು ನಡೆದ ಘಟನೆ, ಜಪಾನ್ ದೇಶದಲ್ಲಿ ಒಬ್ಬ ತಾಯಿ ಇದ್ದರು. ಆಕೆಗೆ ಒಬ್ಬನೇ ಒಬ್ಬ ಮಗ, ಪತಿ ತೀರ್ಕೊಂಡಿದ್ದ. ತನ್ನ ಒಂದೇ ಮಗನಿಗೆ ಜೋಪಾನ ಮಾಡ್ಕೋತಾ ಉಳಿದಿದ್ರು. ಆದ್ರೆ ಆ ಸಣ್ಣ 7-8 ವರ್ಷದ ಬಾಲಕ ಅಷ್ಟೊಂದು ಸರಿಯಾಗಿ ನಡ್ಲಿಕ್ಕೆ ಬರ್ತಿರ್ಲಿಲ್ಲ. ದಿನ ಆತ ಹಾಸಿಗೆಯಲ್ಲೇ ಕಾಲ ಕಳೀತಿದ್ದ. ಆದ್ರೆ ತಾಯಿ ಮಾತ್ರ ಕಷ್ಟಪಟ್ಟು ಕೂಲಿ ಮಾಡಿ ದುಡಿದು ಆ ಮಗನಿಗೆ ಜೋಪಾನ ಮಾಡ್ತಿದ್ರು. ಅಷ್ಟು ಪ್ರೀತಿ ಮಗನ ಮೇಲೆ. ಮಗ ಮಾತ್ರ ಬಹಳ ಒಳ್ಳೆಯಿದ್ದ, ಬಹಳ ಚಲೋ ಇತ್ತು. ಆದ್ರೆ ಶರೀರದಲ್ಲಿ ಅಪಂಗತ್ವ ಇತ್ತು, ಅಷ್ಟು ಸರಿಯಾಗಿ ನಡೆಯಕ್ಕಾಗ್ತಿರಲಿಲ್ಲ. ಆದ್ರೆ ತಾಯಿ ಮಗುವನ್ನ ಜೋಪಾನ ಮಾಡ್ತಿದ್ರು. ಆದ್ರೆ ಹೀಗೆ ಆಕೆ ಮಗನಿಗೆ ಅಷ್ಟು ಪ್ರೀತಿ ಇತ್ತು. ಎಲ್ಲಾ ಮಗನಿಗೆ ತೊಂದರೆ ಆಗಬಾರದು, ನನಗೆ ಕಷ್ಟ ಬರಲಿ, ಅದೇ ಮಗು ಮಾತ್ರ ಸುಖವಾಗಿರಲಿ ಅಂತ ತಿಳ್ಕೊಂಡು ತಾಯಿ ದುಡಿದು ದುಡಿದು ಕಷ್ಟಪಟ್ಟು ಆ ಮಗನಿಗೆ ಉಣಿಸ್ತಿದ್ದಳು, ಬೆಳೆಸ್ತಿದ್ದಳು. ಈಗ ಮಗು ಬೆಳೀತಿದ್ದ, ಹಾಸಿಗೆಯಲ್ಲೇ ಮಾತ್ರ ಉಳಿದಿದ್ದ, ಹೊರಗೆ ಅಷ್ಟೊಂದು ಬರಕ್ ಆಗ್ತಿರ್ಲಿಲ್ಲ. ಯಾಕೆ ಕಾಲಿನಿಂದ ಸರಿಯಾಗಿ ನಡೆಯಕ್ಕೆ ಬರ್ತಿರ್ಲಿಲ್ಲ. ಒಂದ್ ದಿವಸ ತಾಯಿ ಆರಾಮ ತಪ್ಪಿದಳು. ಆರಾಮ ತಪ್ಪಿ ಹಾಸಿಗೆ ಹಿಡಿದಳು. ಆದರೆ ಕೊನೆ ಕ್ಷಣ ಬರಕ್ ಸಮೀಪ ಬಂತು. ಆಕೆ ಗೊತ್ತಾಯ್ತು ನಾನು ಉಳಿಯೋದಿಲ್ಲ. ಕೊನೆಗೆ ತನ್ನ ಮಗನಿಗೆ ಕರೆದಳು, ಸಮೀಪ ಕರೆದು, ಮಗ ನಾನಂತೂ ಕಣ್ಣು ಮುಚ್ತಾ ಇದ್ದೀನಿ, ಆದ್ರೆ ನೀನೊಂದು ಕೆಲಸ ಮಾಡಬೇಕು, ಮುರಿದಿದ್ದನ್ನ ಜೋಡಿಸಬೇಕು, ಬಿದ್ದರನ್ನ ಎಬ್ಬಿಸಬೇಕು, ಒಡೆದರನ್ನ ಕೂಡಿಸಬೇಕು, ಹಾಗ ಏನಾದ್ರೂ ಕೂಡ ಒಳ್ಳೆ ಕೆಲಸ ಮಾಡಬೇಕು. ಆಗ ಮಗು, ನಾನು ಹೋಗ್ತಾ ಇದ್ದೇನೆ, ಈಗ ನಾನು ಬಹಳೊತ್ತು ಬದುಕೋದಿಲ್ಲ, ನಾನು ಕಣ್ಣು ಮುಚ್ತೀನಿ, ಆದ್ರೆ ನೀನು ಸಂತೋಷವಾಗಿ ಬದುಕು.
ಅಂತ ಕೇಳ್ದ. ಮಗ ಕೇಳ್ದ, ಸಂತೋಷವಾಗಿ ಬದುಕೋದು ಹೇಗೆ? ಅವಾಗ ತಾಯಿ ಹೇಳಿದ್ರು, ನೀ ಸಂತೋಷವಾಗಿ ಬದುಕಬೇಕಾಗಿತ್ತಂದ್ರೆ ಇನ್ನೊಬ್ಬರು ಸಂತೋಷ ಪಡಂಗ ಕೆಲಸ ಮಾಡು, ಅವಾಗ ನಿನ್ನ ಬದುಕು ಸಂತೋಷಮಯ ಆಗ್ತದೆ. ಇಷ್ಟು ಅಂದು ತಾಯಿ ದೇಹ ಬಿಟ್ಟರು. ಆದ್ರೆ ಇನ್ನ ಕೆಲವು ಮಾತನ್ನ ತಾಯಿ ಕೇಳವಿದ್ದ, ಆದ್ರೆ ತಾಯಿ ಕಣ್ಣು ಮುಚ್ಚಿದ್ರು. ಆ ತಾಯಿ ಸಂಸ್ಕಾರ ಮಾಡಿ ಮಗ ಹೊರಟ. ತಾಯಿ ಏನೋ ಒಂದು ಒಳ್ಳೆ ಕೆಲಸ ಮಾಡಬೇಕು, ಇನ್ನೊಬ್ಬರ ಸಂತೋಷ ಪಡಂಗ ಕೆಲಸ ಮಾಡ ಅಂತ ಹೇಳಿದ್ರು. ಏನು ಮಾಡಲಿ, ಏನು ಮಾಡ್ಬೇಕಂತ ಕೇಳವಿದ್ದ, ತಾಯಿ ದೇಹ ಬಿಟ್ಟರು. ಅದಕ್ಕೆ ಏನು ಮಾಡಿದ್ರ ಇನ್ನೊಬ್ಬರು ಸಂತೋಷ ಪಡ್ತಾರೋ, ಏನು ಮಾಡೋದ್ರಿಂದ ನನಗೂ ಸಂತೋಷ ಆಗ್ತದೆ ಅಂತ ಏನು ಕೆಲಸ ಮಾಡ್ಬೇಕಂತ ವಿಚಾರ ಮಾಡಕ್ ಶುರು ಮಾಡಪ್ಪ. ಕೊನೆಗೆ ಹೇಳಿದ್ರು, ಹಾಗೆ ನಿನಗೆ ಏನೇ ಸಮಸ್ಯೆ ಇತ್ತಂದ್ರ ಸಮಸ್ಯೆಗೆ ಪರಿಹಾರ ಕೊಡೋರು ಗುರುಗಳು ಅದಾರ, ಅವರ ಸಮೀಪಕ್ಕೆ ಹೋಗು, ಎಲ್ಲಾ ನಿನಗೆ ಪರಿಹಾರ ಸಿಗ್ತದೆ ಅಂತ ಹುಡ್ಕೋತ ಹುಡ್ಕೋತ ಅಲ್ಲಿ ಜಪಾನ್ ದೇಶದಲ್ಲಿ ಒಂದು ಜನ್ ಗುರುಗಳಂತ ಇರ್ತಾರೆ, ಅವ್ರ ಸಮೀಪಕ್ಕೆ ಹೋಗು ಅಂತ ಹೇಳಿದ್ರು. ಇದು ನಡೆದ ಘಟನೆ. ಆ ಹುಡುಗ ಪಾಪ ಸರಿಯಾಗಿ ನಡೆಯಕ್ ಬರ್ತಿಲ್ಲ, ಕುಂಟ್ಕೋತ ಬೀಳ್ಕೋತ ಹೊರಳಾಡ್ಕೋತ ಆತ ಅಲ್ಲಿ ಹೋದ. ಹೋಗಿ ದೊಡ್ಡ ಆಶ್ರಮ, ಅಲ್ಲಿ ಗುರುಗಳು ಈ ಕುಂಟ್ಕೋತ ಬಂದಂತ ಬಾಲಕನಿಗೆ ನೋಡಿದ್ರು. ಮುಖ ಎಲ್ಲ ಬಾಡಿತ್ತು, ಕೂದಲೆಲ್ಲ ಒಂಥರ ಆಗಿದ್ದು, ಮಾಸಿದ ಬಟ್ಟೆ, ಬಾಡಿದ ಮುಖ, ಒಂಥರ ಕೂದಲುಗಳು. ಗೊತ್ತಾಯ್ತು ಇವನಿಗೆ ಏನು ಇಲ್ಲ, ಯಾರು ಇಲ್ಲ ಅಂತ. ಅಂತ ಬಡ ಹುಡುಗ ಕುಂಟ್ಕೋತ ಆಶ್ರಮಕ್ಕೆ ಬಂದ. ಕೊನೆಗೆ ಗುರುಗಳನ್ನು ಕೇಳಿದ್ರು, ಯಾಕಪ್ಪ ಇಲ್ಲಿ ಇಷ್ಟೊತ್ತು ತಡ ಆಯ್ತು, ಇಲ್ಲಿ ಬಂದಿ ನೀನು, ನಿನಗೆ ಯಾರು ಇಲ್ಲ ಏನೋ, ತಾಯಿ ತಂದೆ ಇಲ್ಲ ಏನೋ ಅಂತ. ಇಲ್ಲ ಗುರುಗಳೇ, ಮೊನ್ನೆ ತಾನೇ ತಾಯಿ ತೀರ್ಕೊಂಡಾಳ. ಆಯ್ತು ಪರವಾಗಿಲ್ಲ, ಇಲ್ಲೇ ಇರು, ಎಲ್ಲಾನ ಆಶ್ರಯ ಸಿಗ್ತದೆ. ಮಠದಲ್ಲಿ ಅಂತ ಆಶ್ರಮದಲ್ಲಿ ಸಾವಿರಾರು ಮಕ್ಕಳು ಅದಾರ, ನೀನು ಇಲ್ಲೇ ಅವರಂಗೆ ಇರು, ಎಲ್ಲಾ ಊಟ ಎಲ್ಲ ಆಶ್ರಯ ಎಲ್ಲ ಸಿಗ್ತದೆ. ಇಲ್ಲ ಗುರುಗಳೇ, ನನ್ನ ತಾಯಿ ಮೊನ್ನೆ ತೀರ್ಕೊಂಡಾಳ. ಆಯ್ತು ಪರವಾಗಿಲ್ಲ, ಆ ದುಃಖನ ಮರಿ, ಇಲ್ಲೇ ಇರು, ನಿನ್ನಂಗೆ ಯಾರ ತಾಯಿ ಇಲ್ಲ ತಂದೆ ಇಲ್ಲ ಅಂತ ಸಾವಿರಾರು ಬಡ ಮಕ್ಕಳು ಅನಾಥ ಮಕ್ಕಳು ಇಲ್ಲಿ ಅದಾರ, ನೀನು ಕೂಡ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ಚಿಂತೆ ಮಾಡಬೇಡ ಅಂತ ಹೇಳಿದ್ರು. ಇಲ್ಲ, ನನ್ನ ತಾಯಿ ಹೇಳಿದ್ರು ನೀವು ಸಂತೋಷವಾಗಿ ಬದುಕು ಅಂತ ಹೇಳಿದ್ರು. ಆಯ್ತಲ್ಲ, ಸಂತೋಷವಾಗಿ ಬದುಕು, ನನಗೇನು ಕೊರತೆ ಇಲ್ಲ, ಇಲ್ಲಿರುವಂತ ಎಲ್ಲಾ ಮಕ್ಕಳು ಸಂತೋಷವಾಗಿ ಅದಾರ ನೋಡಿ, ಎಷ್ಟು ಮುಖದ ಮೇಲೆ ಕಳೆ ಅದ ಮಕ್ಕಳಲ್ಲಿ, ನೀನು ಕೂಡ ಎಲ್ಲಾರು ಸಂತೋಷವಾಗಿ ಬದುಕು ಅಂತ ಹೇಳಿದ್ರು. ಹುಡುಗಂದ, ಗುರುಗಳೇ ಅದು ಸಮಸ್ಯೆ ಇಲ್ಲ, ತಾಯಿ ನನಗೆ ಹೇಳಿದ್ರು ಇನ್ನೊಬ್ಬರು ಸಂತೋಷ ಪಡಂಗ ಕೆಲಸ ಮಾಡಿ ಬದುಕು ಅಂತ ಹೇಳಿದ್ರು. ಅದಕ್ಕೆ ನಾ ಕೇಳಾಕ ಬಂದಿಲ್ಲ, ಉಳ್ಯಾಕ ಬಂದಿಲ್ಲ, ಕೇಳಾಕ ಬಂದೀನಿ, ಏನು ಮಾಡಿದ್ರ ಇನ್ನೊಬ್ರು ಸಂತೋಷ ಪಡ್ತಾರ ಅಂತ ನನಗೇನಾದ್ರೂ ಹೇಳಿದ್ರು.
ಗುರುಗಳಂದ್ರು, ಇಲ್ಲಿವರೆಗೆ ನನಗೆ ಆಶ್ರಯ ಕೊಡುವಂತ ಬಹಳ ಜನ ಬಂದಾರ, ಆದ್ರೆ ಏನಾದ್ರೂ ಕೆಲಸ ಮಾಡ್ತೀನಿ ಅಂತ ಒಬ್ಬ ಕೂಡ ಬರಲಿಲ್ಲ. ಆ ನಿನ್ನ ವಯಸ್ಸು ಬಹಳ ಸಣ್ಣದು, ಅಷ್ಟೊಂದು ದೇಹದಲ್ಲಿ ಸಾಮರ್ಥ್ಯ ಇಲ್ಲ, ಆದ್ರೆ ನಿನ್ ನಡೆಯಕ್ಕೆ ಸರಿಯಾಗಿ ಆಗೋದಿಲ್ಲ, ಮತ್ತೆ ನೀ ಏನ್ ಮಾಡವ, ನಿನ್ನಿಂದ ಏನ್ ಕೆಲಸ ಮಾಡಕ್ ಸಾಧ್ಯ ಆಗ್ತಿತ್ತು? ಅವಾಗ ಬಡ ಹುಡುಗ ಅಂದ, ಇದು ನನ್ನ ತಾಯಿ ಗೊತ್ತಿತ್ತು ಗುರುಗಳೇ, ನಾನು ನನ್ನ ದೇಹ ಸರಿಯಾಗಿ ನಡೆಯಕ್ಕೆ ಬರೋದು ನನ್ನ ತಾಯಿ ಗೊತ್ತಿತ್ತು. ನನ್ನ ತಾಯಿ ಗೊತ್ತಿದ್ದ ಸಮೇತ ತಾಯಿ ಹೇಳಿದಳು, ಏನಾದ್ರೂ ಕೂಡ ಒಳ್ಳೆ ಕೆಲಸ ಮಾಡಿ ಬದುಕಂತ ಹೇಳಿದಳು. ಆ ತಾಯಿಗೆ ನಾ ಕೇಳದಿದ್ದ ಏನ್ ಕೆಲಸ ಮಾಡಿದೆ ಅಂತ ಅಷ್ಟೊಂದು ತಾಯಿ ಕಣ್ಣು ಮುಚ್ಚಿದಳು. ಅದಕ್ಕೆ ತಾವೇ ಹೇಳಬೇಕು ಅಂತಂದ್ರು. ಅವಾಗ ಗುರುಗಳಂದ್ರು, ನೀ ಅಂತೂ ಸಣ್ಣ ಹುಡುಗ, ನಿನ್ನಿಂದ ಏನ್ ಮಾಡಕ್ಕಾಗ್ತೈತೆ ಅಂದ್ರು. ಇಲ್ಲ ಗುರುಗಳೇ, ದೇಹ ಸಣ್ಣದಿರ್ಬೋದು, ಅದ್ರ ಮೇಲೆ ಉತ್ಸಾಹ ಬಹಳ ಅದ, ಏನಾದ್ರೂ ಮಾಡೇಬೇಕು, ಜಗತ್ತು ಸಂತೋಷ ಪಡಂಗ್ ಕೆಲಸ ಮಾಡ್ಬೇಕಂತ ಒಳಗೆ ಇಚ್ಛೆ ಅದ, ಮನಸ್ಸದ, ಮನಸ್ಸಲ್ಲಿ ಉತ್ಸಾಹ ಕೊರತೆ ಇಲ್ಲ, ದೇಹ ಏನೋ ಅಪಂಗತ ಇರ್ಬೋದು, ಅದು ಉತ್ಸಾಹ ಕೊರತೆ ಇಲ್ಲ. ಅದಕ್ಕೆ ನೀವು ಮಾರ್ಗದರ್ಶನ ಮಾಡಬೇಕು, ತಾವು ಏನ್ ಹೇಳ್ತಾರೆ ಅದನ್ನ ಮಾಡ್ತೀನಿ, ಮಾಡಿ ಸಂತೋಷ ಬದುಕ್ತೀನಿ. ಈ ಹುಡುಗ ಉತ್ಸಾಹ ನೋಡಿ ಗುರುಗಳು ಸಂತೋಷ ಆಯ್ತು. ಯಾರು ಕೂಡ ಇಲ್ಲಿವರೆಗೆ ನಾ ಕೆಲಸ ಮಾಡಿ ಬದುಕ್ತೇನೆ, ಒಳ್ಳೆ ಕೆಲಸ ಮಾಡ್ತೀನಿ, ಜಗತ್ತು ಸಂತೋಷ ಪಡಂಗ್ ಮಾಡ್ತೀನಿ ಅಂತ ಯಾರು ಹೇಳಿದಿಲ್ಲ. ನನಗೆ ಆಶ್ರಯ ಇಲ್ಲ, ಊಟ ಕೊಡಂತೆ ಬಂದಿದ್ರು. ಅಲ್ಲಿ ಕೆಲಸ ಹಚ್ಚಿದ್ರೆ ಬಿಟ್ಟು ಹೋಗಿದ್ರು. ಆದ್ರೆ ಇವ ಬಿಟ್ಟು ಹೋಗ ಬಂದಿಲ್ಲ, ಕೆಲಸ ಮಾಡಕಂತಾನೆ ಬಂದಿದ್ದ. ಇವ ನೋಡಿ ಗುರುಗಳು ಗೊತ್ತಾಯ್ತು. ಗುರುಗಳು ಹೇಳಿದ್ರು, ಆಯ್ತು ಒಂದು ಕೆಲಸ ಮಾಡು, ಆ ಕೆಲಸ ಮಾಡೋದ್ರಿಂದ ನೀನು ಉಳಿತಿ, ಇಡೀ ನೂರು ಕಾಲ ವರ್ಷ ಹೋದ್ರ ಸಮೇತ ಜಗತ್ತ ಈ ದೇಶ ನೆನೆಸ್ತದ ಅಂತ ಕೆಲಸ ಮಾಡು. ಏನು ಮಾಡಬೇಕು ಹೇಳ್ರಿ ಗುರುಗಳಂತಂದ. ಇಲ್ಲೇನದಲ್ಲ ಈ ಟೋಕಿಯೋ ನಗರದ ಟೋಕಿಯೋ ಮತ್ತು ಕಿಯೋಟ ಜಪಾನ್ ದೇಶದಲ್ಲಿ ಐತೆ. ಈ ಟೋಕಿಯೋದಿಂದ ಕಿಯೋಟೋವರೆಗೆ ಮಹಾಮಾರ್ಗದ ರಸ್ತೆ, ಇಲ್ಲಿ ವಿಪರೀತ ಬಿಸಿಲದ, ಅದಕ್ಕೆ ಸಾವಿರಾರು ಜನ ಹೋಗೋರು ಬರೋರಿಗೆ ಬಿಸಿಲು ನೆರಳಿನ ಕೊರತೆ ಅದ. ಇಲ್ಲಿ ಉಷ್ಣತೆ ತಾಪ ಹೆಚ್ಚಾಗ್ಯದ. ಅದಕ್ಕೆ ಹೋಗೋ ಬರುವಂತ ಜನ ಸಮೇತ ನೆರಳಾಗಿ ಹೋಗಬೇಕು, ಅವ್ರ ಜನ ಸಂತೋಷ ಪಡಬೇಕು. ಅವ್ರು ಸಂತೋಷ ಪಟ್ರ ಸಾಕ್ಷಾತ್ ಭಗವಂತ ಸಂತೋಷ ಪಡ್ತಾನ ಅಂತಾನೆ ಕೆಲಸ ಮಾಡಬೇಕು. ಅದಕ್ಕೆ ರಸ್ತೆ ಎರಡು ಬದಿಗೆ ನೀನು ಗಿಡಗಳನ್ನು ಹಚ್ಚಬೇಕು ಅಂತ. ಅದಕ್ಕ ನಿನ್ನ ಜೊತೆಗೆ ನಾಲ್ಕು ವಿದ್ಯಾರ್ಥಿನ ಕೊಡ್ತೇನೆ, ಅವರು ತಕೋ ಅಂತ ಆಶ್ರಮದ ನಾಲ್ಕು ವಿದ್ಯಾರ್ಥಿನ ಕರೆದ್ರು. ಹೇಳಿದ್ರು, ಈ ಹುಡುಗ ಹೆಂಗೆ ಹೇಳ್ತಾನ ಅವನಂಗೆ ನೀ ಮಾಡಬೇಕು, ಅವನಿಗೆ ನೀ ಸಹಾಯ ಮಾಡಬೇಕು. ಆ ಹುಡುಗನಿಗೆ ಕ್ರಿಪ್ಟೋ ಸಸ್ಯನ ಬೆಳೆಸಕ್ ಹಚ್ಚಿದ್ರು, ಕ್ರಿಪ್ಟೋ ಗಿಡಗಳು. ಆತ ತೆಗ್ಗ ತೋಡಿ ತೆಗ್ಗ ತೋಡಿ ಇಡೀ ಕಿಯೋಟದಿಂದ ಟೋಕಿಯೋವರೆಗೆ ರಸ್ತೆ, ಅದು ರಾಜಧಾನಿ ಅದು ಎರಡೂ ಪಕ್ಕಕ್ಕೆ ಆತ ಸಾಲ ಗಿಡವನ್ನು ಹಚ್ಚಿದ. ಇಷ್ಟು ಕೆಲವೇ ವರ್ಷಗಳು ಇಷ್ಟು ಹೆಮ್ಮರಾಗಿ ಬೆಳೆದು ಇಡೀ ಆ ದೇಶದ ಜನ ಈಗಲೂ ಕೂಡ ಆ ಬಡ ಬಾಲಕನ ನೆನೆಸ್ತಾರ. ಅಷ್ಟು ಸುಂದರ ಆತ ಗಿಡವನ್ನು ಬೆಳೆಸಿದ.
ಆತ ದಿನಾಲು ತನ್ನ ಜೀವನದ ಕೊನೆಯವರೆಗೆ ಆ ಗಿಡಗಳಿಗಾಗಿ ರಕ್ಷಣೆಗಾಗಿ ತನ್ನ ಬದುಕನ್ನು ಸವಿಸಿದ್ದ. ಆ ದೇಶದ ಜನ ಈಗಲೂ ಕೂಡ ಜಪಾನ್ ದೇಶದಲ್ಲಿ ಕಿಯೋಟದಿಂದ ಟೋಕಿಯವರೆಗೆ ಮಹಾಮಾರ್ಗದ ಆ ರಸ್ತೆ ಎರಡು ಬದಿಗೆ ತಿಪ್ಪಲಂತೆ ಗಿಡಗಳದಾವ. ಆ ಗಿಡಗಳನ್ನು ನೋಡಿದ ತಕ್ಷಣ ಆ ಬಡ ಬಾಲಕನೆಲ್ಲ ನೆನಪಾಗ್ತದೆ. ಆ ಬಡ ಬಾಲಕ ಇವತ್ತಿಲ್ಲ, ಆದ್ರೆ ಆ ಗಿಡಗಳು ಇನ್ನೂ ಅದಾವ. ಹಾಗ ನೆರೆಮಂಡದಲ್ಲಿ ಹೇಳ್ತಾರ, ಹಾಗ ನಾವು ಜಗತ್ತಿನಲ್ಲಿ ಬದುಕಬೇಕಾಗಿತ್ತಂದ್ರ ನಮಗ ಕೆಲಸ ಮಾಡೋದಕ್ಕಿಂತ ಇನ್ನೊಬ್ಬರ ನೆನೆಸ್ಬೇಕಂತ ಕೆಲಸ ನಾವು ಮಾಡಬೇಕು. ಅವಾಗ ಆ ಬಡ ಬಾಲಕನಿಗೆ ಸಂತೋಷ ಆಯ್ತು, ಆ ದೇಶದ ಜನರು ಕೂಡ ಸಂತೋಷ ಆಯ್ತು. ಹಾಗ ನಮ್ಮಿಂದ ಏನಾದರೂ ಕೂಡ ಒಳ್ಳೆ ಕಾರ್ಯ ಆಗಬೇಕು, ದೇಶ ಸಮಾಜ ನೆನೆಸುವಂತ ಕಾರ್ಯ ಆಗಬೇಕು. ಹಾಗಿತ್ತಂದ್ರೆ ನಮ್ಮ ಜೀವನ ಸಾರ್ಥಕ ಆಗಿ ಶುರು ಆಗ್ತದೆ. ಹಾಗ ಅಪ್ಪು ಕೂಡ ಮಠದಲ್ಲಿ ಮಾಡ್ತಾರೆ. ಎಲ್ಲೋ ಇರುವಂತ ತಿಪ್ಪ್ಯಾಗಿ ಬಿದ್ದಂತ ಒಂದ್ ದಿನದ ಮಗು ತಕೊಂಡು, ಈ ಮಗುವನ್ನು ಯಾರು ಇಲ್ಲ, ತಾಯಿ ಇಲ್ಲ, ತಂದೆ ಇಲ್ಲ ಅಂತ ಮಗುವನ್ನು ರಕ್ಷಿಸಬೇಕಂತ. ಒಂದಲ್ಲ, ಯಾರ್ಯಾರ ಅನಾಥ ಮಕ್ಕಳು ಒಂದ್ ದಿನದು ಎರಡು ದಿನದು ಅಕ್ಷರ ಅನಿಸ್ತದೆ. ನಾವು ಮನೆಯ ನಾಲ್ಕು ಮಕ್ಕಳು ಸಾಕೋದು ಕಷ್ಟ ಆದ್ರೆ ಒಂದ್ ದಿನದ ಮಗು, ಎರಡು ದಿನದ ಮಗು ಅಂತ ತೊಟ್ಲಾಗಿ ಜೋಪಾನ ಮಾಡೋದು, ಅವ್ರು ಏನೋ ತೊಂದರೆ ಆಗಲಾರ್ದ ನೋಡೋದು, ಯಾರ್ಯಾರು ನೋಡ್ತಿರ್ತಾರ ಎಲ್ಲರೂ ಕಣ್ಣೀರು ಸುರಿಸ್ತಿರ್ತಾರ ಅಂತ ಒಳ್ಳೆ ಮಾನವೀಯತೆ ಕಾರ್ಯ. ಹಾಗ ಬೇಕಂತ ನಾವು ನಮಗಾಗಿ ಮಾಡೋದಕ್ಕಿಂತ ಇನ್ನೊಬ್ಬರಿಗಾಗಿ ದುಡಿಬೇಕಂತ, ಅದೇ ನಮ್ಮ ಜೊತೆ ಬರೋದು. ಹಾಗೆ ಹಸಿಯಾಗಲಿ ಕೃಷಿ ಆಗಲಿ ವಾಚಕ ವಾಣಿಜ ಮಸಿ ಆಗಲಿ, ತಾ ಮಾಡುವಲ್ಲಿ ಹುಸಿ ಇಲ್ಲದೆ ಇರಬೇಕು. ನಾವು ಮಾಡುವಂಥ ಕೆಲಸದಲ್ಲಿ ಅದು ಪ್ರಾಮಾಣಿಕ ಇರಬೇಕು. ಇನ್ನೊಂದು ಮಾತು ನೆರೆಮಂಡದಲ್ಲಿ ಹೇಳ್ತಾರ, ಅದು ಅಸಮಾಕ್ಷ ಅಂದ್ರೆ ಬರುವುದು. ಅಸಮಾಕ್ಷ ಅಂದ್ರೆ ಶಿವ. ನಮ್ಮ ಕೆಲಸ ಹೇಗಿರಬೇಕು? ಅದು ಅಸಮಾಕ್ಷದ ಬರವು. ಅಂದ್ರೆ ಶಿವನಿಗೆ ಬರ್ಬೇಕು ಅನ್ಸ್ಬೇಕು ನಮ್ಮ ಕೆಲಸ ನೋಡಿ. ಎಷ್ಟು ಚಲೋ ಕೆಲಸ ಮಾಡ್ತಾರಲ್ಲ, ನಾನು ಎಲ್ಲಿ ಹೋಗಬಾರದು, ಅದು ಎಲ್ಲಿ ಕೆಲಸ ಮಾಡ್ತದಲ್ಲ ಒಳ್ಳೆ ಕೆಲಸ, ಅಲ್ಲೇ ನಾ ಹೋಗ್ಬೇಕಂತ ಶಿವನಿಗೆ ಅನ್ಸ್ಬೇಕು. ಅದು ಅಸಮಾಕ್ಷದ ಬರವು. ಪಶುಪತಿ ಇರವು. ಪಶುಪತಿ ಅಂದ್ರೆ ಶಿವ ಅಂತ ಭಗವಂತಿಗೆ ಅಲ್ಲೇ ಇರ್ಬೇಕಂತ ಅನ್ಸ್ಬೇಕು. ದೇವರಿಗೆ ಬರ್ಬೇಕು ಅನ್ಸ್ಬೇಕು, ದೇವರಿಗೆ ಅಲ್ಲಿ ಇರ್ಬೇಕು ಅನ್ಸ್ಬೇಕು ಅಂತ ನಾವು ಕೆಲಸ ಮಾಡ್ಬೇಕಂತ ಯಾರು ಹೇಳ್ತಾರ? ನೆರೆಮಂಡದಲ್ಲಿ. ಅದು ಪಶುಪತಿ ಇರವು. ಹಾಗ ಅಂತ ಭಗವಂತನಿಗೆ ಇರಬೇಕು ಅನ್ಸ್ಬೇಕು. ಯಾವಾಗ ಅನ್ಸ್ಬೇಕು? ಎಲ್ಲಿ ಎಲ್ಲಾ ರೀತಿಯ ಚಲೋ ಅದ, ಒಳ್ಳೆ ಮಾನವೀಯತೆ ಕಾರ್ಯಗಳದಾವ, ಇನ್ನೊಬ್ರು ಉಣಿಸಂತ ಕಾರ್ಯ ಅದ, ಕೆಲವರು ಬ್ಯಾಸಿಗೆ ಬಿಸಿಲಲ್ಲಿ ಕೆಲವರು ನೀರು ಕುಡಿಸಂತ ಕಾರ್ಯ ಮಾಡ್ತಿರ್ತಾರೆ. ಆಶ್ರಮ ಪರಿಸರನ ಸ್ವಚ್ಛಗೊಳಿಸಿದ್ರೆ ಬಂದವರು ಸಂತೋಷ ಪಟ್ಟರೆ ನಾವು ಸಂತೋಷ ಇರ್ತೇವೆ ಅಂತ ತಿಳ್ಕೊಂಡು ಆಶ್ರಮವನ್ನು ಸ್ವಚ್ಛ ಮಾಡುವಂತ ಕೆಲವು ಕೆಲಸ ಮಾಡ್ತಾ ಇದ್ದಾರೆ. ಹಾಗ ಇನ್ನೊಬ್ಬರ ಸಮೇತ ಇದು ಅಸಮಾಕ್ಷದ ಬರವು, ದೇವರಿಗೆ ಬರ್ಬೇಕು ಅನ್ಸ್ಬೇಕು. ದೇವರಂದ್ರೇನು? ವಿಠೋಬ, ಯತ್ರ ಜೀವ ತತ್ರ ಶಿವ. ಎಲ್ಲಾ ಭಕ್ತರು ಬರ್ಬೇಕು ಅನ್ಸ್ಬೇಕು. ಯಾಕಪ್ಪ ಎಲ್ಲಾ ಬರೀ ಕಸ ಎಲ್ಲಾ ಅದ, ಇಲ್ಲಿ ಹೋಗಬಾರ್ದು ಹಿಂಗ ಅನಿಸ್ತದ, ಅಸಮಾಕ್ಷದ ಹೋಗು. ಆದ್ರೆ ಎಲ್ಲಾ ಸ್ವಚ್ಛದ, ಅಲ್ಲಿ ಬರ್ಬೇಕು ಅನ್ಸ್ಬೇಕು. ಅದು ಅಸಮಾಕ್ಷದ ಬರವು ಅಂದ್ರೆ ಭಗವಂತನಿಗೆ ಬರ್ಬೇಕು ಅನ್ಸ್ಬೇಕು. ಪಶುಪತಿ ಇರವು, ದೇವರಿಗೆ ಅಲ್ಲೇ ಇರ್ಬೇಕು ಅನ್ಸ್ಬೇಕು.
ಹಾಗ ಎಲ್ಲೆಲ್ಲಿ ಮಾಡಬೇಕು? ಮನೆಯಲ್ಲಿ ಕೂಡ ಮಾಡಬೇಕು. ಹಾಗ ನಮ್ಮ ಮನೆಗಳು ಹೆಂಗೆ ಇರ್ಬೇಕಂದ್ರ ದೇವರಿಗೆ ಮನ್ಯಾಗ ಬರ್ಬೇಕು ಅನಿಸ್ಬೇಕು, ದೇವರಿಗೆ ಮನ್ಯಾಗ ಇರ್ಬೇಕು ಅನಿಸ್ಬೇಕು, ಹಂಗೆ ಕೆಲಸ ಮಾಡ್ಬೇಕಂತ ಹೇಳ್ತಾರೆ. ದೇವರಿಗೆ ಅಂದ್ರೆ ಗುರುಗಳ ಮನೆಗೆ ಬಂದ್ರ ಹೋಗ್ಬೇಕು ಅನ್ಸ್ಬೇಕು. ಅಪ್ಪರು ಬರ್ತಾರೆ ಬರ್ತಾರೆ ಅಂತ ತಿಳ್ಕೊಂಡು ಆಗಿಂದಾಗ ಅವಸರದ ಕಸ ಗುಡಿಸೋದಲ್ಲ. ಅಪ್ಪರು ಯಾವಾಗ ಬರಲಾಕ ಮನೆ ಸ್ವಚ್ಛದ, ಇದು ದೇವರ ಮನೆ, ಇದು ಗುರುವಿನ ಮನೆ, ಹಂಗಿರ್ಬೇಕು. ಯಾವ ಬಟ್ಟೆ ಎಲ್ಲಿರ್ಬೇಕು ಅಲ್ಲೇ ಇರಬೇಕು, ಯಾವ ಕಸಬರಿಗೆ ಎಲ್ಲಿರ್ಬೇಕು ಅಲ್ಲೇ ಇರಬೇಕು, ಏನ ಸಾಮಾನು ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ಕೆಲಸ ಕುಶಲ ಆಗಿರ್ಬೇಕು. ಕೆಲಸ ಮಾಡೋ ಕೆಲಸ ಕುಶಲ ಇರಬೇಕು. ಏನ್ ಎಲ್ಲಿರ್ಬೇಕು ಅಲ್ಲಿ, ಕಸಬರಿಗೆ ಹೆಂಗೆ ಇರ್ಬೇಕು ಹಂಗೆ ಇರಬೇಕು. ಕಸ ಗುಡಿಸಿ ಕಸಬರಿಗೆ ಹೀಗೆ ಇರೋದಲ್ಲ, ಅದು ಮುಂದೆ ಕಸ ಗುಡಿಸಿರೋದು ಅದು ಮೇಲೆ ಮಾಡಿರಬೇಕು. ಹೀಗೆ ಇಟ್ಟರೆ ಅದು ಬಾರಿಗೆ ಬಾಡಿ ಎರಡನೇ ದಿವಸ ಕಸ ಗುಡಿಸಿ ಬರೋದಿಲ್ಲ ಅದು. ಹಾಗೆ ನಾವು ಮಾಡುವಂಥ ಕೆಲಸದಲ್ಲಿ ಕೌಶಲ್ಯ ಇರ್ಬೇಕಂತ. ನಾವು ಎಷ್ಟು ಕೆಲಸ ಮಾಡ್ತೇವಲ್ಲ, ಎಷ್ಟು ಕುಶಲತೆಯಿಂದ ಮಾಡ್ತೇವೆ ಬಹಳ ಮುಖ್ಯ. ಹಾಗ ನಾವು ನೋಟ್ಬುಕ್ ಏನೇ ಇರಲಿ, ಬಟ್ಟೆ ಇಟ್ಟಿರ್ತು, ಬಟ್ಟೆ ಮಡಿಸಿ ಸರಿಯಾಗಿ ಇಟ್ಟಿರ್ಬೇಕಂತ. ಹಾಗೆ ಎಲ್ಲೋ ಬಟ್ಟೆ ಒಗೆಯೋದಲ್ಲ, ಏನೇ ಇರಲಿ, ಮಲಗೋ ಚಾಪಿ ಇರ್ಬೋದು, ಕೂಡೋ ಚಾಪಿ ಇರ್ಬೋದು, ಅದು ಹೆಂಗೆ ಇಡ್ಬೇಕು ಹಾಗೆ ಇರ್ಬೇಕಂತ. ಕತ್ತಲೆ ಕತ್ಲಿತ್ತರ ಸಮೇತ ಅಂತ ಕತ್ಲಾಗ ಹೋಗಿ ನನಗೆ ಸಿಗಬೇಕು ವಸ್ತು ಅಂತ. ಬೆಳಕಿಲ್ಲ ಅಂದ್ರೆ ಸಮೇತ ನಾ ಹೋಗಿ ಅಂತ ವಸ್ತುವನ್ನು ತರಬಹುದು ಅಂತ ಗೊತ್ತಿರಬೇಕು. ಅಷ್ಟರ ಮಟ್ಟಿಗೆ ನಮ್ಮ ಕೆಲಸ ಮನ್ಯಾಗ ಶಿಸ್ತಿರ್ಬೇಕು. ಹಾಗ ಮನ್ಯಾಗ ಯಾವುದೇ ಇರ್ಬೋದು, ಏನೇ ಸಾಮಾನು ಇರ್ಬೋದು, ಪ್ರತಿಯೊಂದು ಸಾಮಾನು ಎಷ್ಟದ ಅಷ್ಟೇ ಸ್ವಚ್ಛ ಇರಬೇಕು, ಅಷ್ಟೇ ಶಿಸ್ತಿರ್ಬೇಕು. ಇದಕ್ಕೆ ಕುಶಲಕರ್ಮ ಅಂತಂತಾರೆ. ಇದು ಕುಶಲತೆ ಅಂತ. ಮಾಡೋ ಕೆಲಸದಲ್ಲಿ ಕೌಶಲ್ಯ ಇರ್ಬೇಕಂತ. ಏನಿರ್ಬೋದು, ಒಂದು ಸಾಮಾನ್ಯ ಸಣ್ಣ ಸಣ್ಣ ವಸ್ತುಗಳ ಸಮೇತ ಯಾವ ವಸ್ತು ಎಲ್ಲಿರ್ಬೇಕು ಹಾಗೆ ಇರಬೇಕು, ઘડિಯಾಳ ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ಬಂದ್ರೆ ಎಷ್ಟು ಶಿಸ್ತಿಟ್ರಲ್ಲ, ಸಾಮಾನು ಬಹಳಷ್ಟು ಇರಲಾಕ ಅದರ ಚಿಕ್ಕ ಜಾಗ ಇರಲಿ, ಅದರ ಸಾಮಾನು ಶಿಸ್ತಿರ್ಬೇಕಂತ. ಹಾಗೆ ಮನ್ಯಾಗ ವಿದ್ಯಾರ್ಥಿಗಳು ನೋಟ್ಬುಕ್ ಇರ್ತದೆ, ಹೆಂಗಿರ್ಬೇಕು ಹಾಗೆ ಇರಬೇಕು, ಬ್ಯಾಗ್ ಹೆಂಗಿರುತ್ತೆ ಹಾಗೆ ಇರಬೇಕು. ಹಾಗೆ ಪ್ರತಿಯೊಂದು ಸಾಮಾನು ಎಷ್ಟೇ ಸಾಮಾನು ಇರಲಿ, ಅದರ ಸಾಮಾನು ಮಾತ್ರ ಸುಂದರವಾಗಿರ್ಬೇಕಂತ, ಅಷ್ಟೇ ಶಿಸ್ತಿಂದ ಕಾಣ್ತಿರ್ಬೇಕು. ಇದು ಕುಶಲತಾ ಅಂತ. ಹಾಗ ಮರೆಮಂಡದ ಹೇಳ್ತಾರೆ, ನಾವು ಏನೇ ಕೆಲಸ ಮಾಡಲಿ ಭಗವಂತಗೆ ಅನಿಸ್ಬೇಕು, ಈ ಕೆಲಸ ನೋಡಿ ಅಲ್ಲಿ ಬರ್ಬೇಕು ಅನ್ಸ್ಬೇಕು, ಅಷ್ಟಲ್ಲ ಅಲ್ಲೇ ಇರ್ಬೇಕು ಅನ್ಸ್ಬೇಕಂತ. ಏನಪ್ಪ ಮನೆ ಎಲ್ಲಾ ಅಸ್ತವ್ಯಸ್ತದ, ಎಲ್ಲಾ ಕಸ ಅದ, ಮನ್ಯಾಗೆಲ್ಲ ಜಾಳಿಗೆ ಅದ, ಎಲ್ಲ ಕಡೆ ಧೂಳ ಅದ, ಎಲ್ಲಾ ಕಡೆ ಸಾಮಾನು ಬಿದ್ದಾವ, ಅಲ್ಲಿ ಹೋಗಬಾರ್ದು ಅಂತ. ಅಲ್ಲಿ ಇರೋದು ದೂರ ಉಳಿದು ಹೋಗಬಾರ್ದು ಅನ್ಸಿದ್ರು ಪ್ರಶ್ನೆ ಇಲ್ಲ ಅಂತ. ಹಾಗ ಅಪ್ಪರ ಮನೆಗೆ ಯಾರೋ ಬರ್ತಾರೆ, ಬರ್ರಿ ಅಪ್ಪರು ಬಂದಿರಿ ಅಂತ. ಅಪ್ಪರ ಪಕ್ಕದ ಮನೆಗೆ ಬಂದಿರ್ತಾರ, ಪಕ್ಕದ ಮನೆಗೆ ಬಂದಾರ, ನಮ್ಮ ಮನೆಗೆ ಪಾದ ಹಾಕ್ರಿ ಅಂತ. ಬರಲ್ಲ ಬರಲ್ಲ ಅಂತ ತಿಳ್ಕೊಂಡು ಕರೆದಿರ್ತಾರ, ಮತ್ತೆ ಬಹಳ ಕರಲ್ಲ ಅಂತ ತಿಳ್ಕೊಂಡು ಆಯ್ತು ಅಂತಂತಾರ. ಅಪ್ಪರು ಬರ್ತಾರ, ಆ ಕಡೆ ಈ ಕಡೆ ಓಡು, ಈ ಕಡೆ ಈ ಕಡೆ ಓಡು, ಸಾಮಾನೆಲ್ಲ ಅಸ್ತವ್ಯಸ್ತ. ಯಾಕೆ ದಿನಾ ಸ್ವಚ್ಛ ಇಟ್ಟರೆ ಹಂಗೆ ಬರೋ ಪ್ರಸಂಗ ಬರಲ್ಲ ಅಂತ. ಹಾಗ ಅಪ್ಪರು ನೋಡಿದ್ರೆ ಎಷ್ಟು ಮನೆ ಸ್ವಚ್ಛ ಇಟ್ರಲ್ಲ ಅಪ್ಪರು ಅಂದ್ರ ದೇವ್ರ ಸಂತೋಷ ಪಟ್ಟಂಗ.
ಹಾಗ ಅವ್ರು ಸಂತೋಷ ಪಟ್ರಂದ್ರೆ ಭಗವಂತ ಅಲ್ಲೇ ಉಳ್ದಾನ. ಎಷ್ಟು ಚಲೋ ಮನೆ ಸ್ವಚ್ಛ ಇಟ್ಟಿರಿ, ಎಷ್ಟು ಸುಂದರ ಇಟ್ಟಿರಿ, ಏನು ಮನೆ ಚಲೋ ಬೆಳೆಸಿರಿ, ಸುತ್ತಮುತ್ತ ಹೂವಿನ ಗಿಡಗಳದಾವ, ಮನೆ ಎಷ್ಟೆಲ್ಲ ಸ್ವಚ್ಛದ, ಮನೆಯಲ್ಲಿ ಎಷ್ಟೆಲ್ಲ ಗಾಳಿ ಬೆಳಕದ, ಮನೆಯಲ್ಲಿ ಶಾಂತ ವಾತಾವರಣದ, ಸಾಕು ಈ ಮನೆ ನೋಡಿದ್ರೆ ಬಹಳ ಮಹಾನ್ ಅನಿಸ್ತದ, ಬಸ್ಸನ ಮನೆ ಅನ್ಸಕ್ ಶುರು ಆಗ್ತದೆ. ಹಿಂಗಪ್ಪ ಅಂದ್ರ ಪಶುಪತಿ ಇರುವು, ಆ ಮನ್ಯಾಗ ಭಗವಂತ ಅದಾನಂತ ತಿಳ್ಕೊಬೇಕು. ಇಂಥ ಮನೆ ನೋಡಿ ಯಾಕರಪ್ಪ ಈ ಮನ್ಯಾಗ ಬಂದೆ ಅನಸ್ತು, ಭಗವಂತ ಹೋದಂತ ಅರ್ಥ. ಹಾಗ ಮೆರೆಮಂಡದಿ ಹೇಳ್ತಾರ, ನಮ್ಮ ಮನೆ ಹೆಂಗಿರ್ಬೇಕಂದ್ರ ಭಗವಂತನಿಗೆ ಇರ್ಬೇಕು ಅನ್ಸ್ಬೇಕು, ಭಗವಂತನಿಗೆ ಮನ್ಯಾಗ ಇರ್ಬೇಕು ಅನ್ಸ್ಬೇಕು. ಹಂಗ ನಾವು ಮನೆಯನ್ನ ಕಟ್ಟಬೇಕು. ಮನೆ ದೊಡ್ಡ ಮನೆ ಇದ್ರೆ ಪ್ರಶ್ನೆ ಇಲ್ಲ, ಮನೆ ಸಣ್ಣ ಮನೆ ಇದ್ರೆ ಪ್ರಶ್ನೆ ಇಲ್ಲ. ಮನೆ ಗುಡಿಸಲು ಇರಲಿ, ಮನೆ ಅರಮನೆ ಇರಲಿ, ಆದ್ರೆ ಮನೆ ಭಗವಂತನಿಗೆ ಪ್ರಿಯಾಗಿ ಮನೆ ಇರಲಿ ಅಂತ ಅಷ್ಟು ಮನೆ ನಾವು ಕಟ್ಟಬೇಕು. ಹಾಗೆ ಮನ್ಯಾಗ ನಾವು ಹಸಿನೇ ಮಾಡ್ಲಿ, ಕೃಷಿನೇ ಮಾಡ್ಲಿ, ವಾಚಕನೇ ಮಾಡ್ಲಿ, ವಾಣಿಜ್ಯ ಮಾಡ್ಲಿ, ಮಸಿನೇ ಮಾಡ್ಲಿ, ಆ ಮನ್ಯಾಗ ಕುಂತ ನಾವು ಏನೇ ಕೆಲಸ ಮಾಡ್ಲಿ, ದೇಶಸೇವನೆ ಮಾಡ್ಲಿ ಅಥವಾ ಕೃಷಿನೇ ಮಾಡ್ತಿರ್ಲಿ, ಅಥವಾ ಹಸಿ ಆಗಲಿ, ಕೃಷಿ ಆಗಲಿ, ವಾಣಿಜ್ಯವಾಗಲಿ, ವಾಣಿಜ್ಯ ಅಂದ್ರೆ ವ್ಯಾಪಾರ, ವ್ಯಾಪಾರ ಮಾಡ್ಲಿ, ಮಸಿ ಆಗಲಿ, ಮಸಿ ಅಂದ್ರೆ ಬರಹ, ಬುದ್ಧಿ ಕೆಲಸ ಮಾಡ್ಲಿ. ಹಾಗ ನಾವು ಬರಹಗಾರ ಆಗಿರ್ಲಿ ಅಥವಾ ಬುದ್ಧಿಯಿಂದ ಏನಾದ್ರೂ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿರ್ಲಿ, ನಮ್ಮ ಉದ್ಯೋಗ, ವ್ಯಾಪಾರ, ಶಿಕ್ಷಣ, ನೌಕರಿ ಏನೇ ಇರಲಿ, ನಮ್ಮ ಕಾಯಕ ಯಾವುದೇ ಇರಲಿ, ಅದರ ಕೆಲಸ ಹೇಗಿರ್ಬೇಕಂದ್ರ ಅದು ಹುಸಿಲ್ಲದಿರಬೇಕು, ಅದು ಅಸವಾಕ್ಷದ ಬರುವಾಗಿರ್ಬೇಕು, ಪಶುಪತಿ ಇರುವಾಗಬೇಕು. ಹಿಂಗಿತ್ತಂದ್ರ ಏನಾಗ್ತತು? ಐಘಟ ದೂರ ರಾಮೇಶ್ವರ ಲಿಂಗವು ತಾನೇ. ಎಷ್ಟು ಒಳ್ಳೆ ಮಾತಂದ್ರ. ಹಾಗ ರಾಮೇಶ್ವರ ಲಿಂಗ ಮತ್ತೇನಿಲ್ಲ, ನೀವೇ ಆಗಿಬಿಡ್ತಾರಂತ. ಇಲ್ಲಿ ಭಗವಂತ ಇರಾಕ್ ಶುರು ಆಗ್ತಾನ ಅಂತ ಭಗವಂತನ ಮನೆಯಾಗ ಇದ್ದವರು ನಾವು ಕೂಡ ಭಗವಂತನಾಗಿಬಿಡ್ತೇವೆ. ಹಾಗ ಇವತ್ತಿನಂತ ಮೆರವಣಿಗೆ ದಿನ ಸಂದೇಶ ಕೊಡ್ತಾರಂತ ನಾವು ಕೆಲಸವನ್ನು ಮಾಡಬೇಕು. ಕೆಲಸ ಹೆಂಗ ಮಾಡಬೇಕು? ಎಷ್ಟದನ್ನ ಭಗವಂತ ಕೊಟ್ಟಂತ ಏನೋ ಕಟ್ಟಂತ ಮನೆ ಅದ, ಆ ಮನೆಯನ್ನ ಸುಂದರಗೊಳಿಸಬೇಕು. ಆ ಮನೆ ಸುತ್ತಮುತ್ತ ಪರಿಸರ ಕೂಡ ಸುಂದರಗೊಳಿಸಬೇಕು. ಹಂಗಿತ್ತಂದ್ರ ಪ್ರತಿಯೊಬ್ಬರು ತನ್ನ ಮನೆಯಾಗಿ ಕಸ ತೆಗೆದು ಇನ್ನೊಬ್ಬರ ಮನ್ಯಾಗ ಹಾಕಬಾರ್ದು. ಅವಾಗ ನಮ್ಮ ಅವ್ರೇನ್ ಮಾಡ್ತಾರೆ, ಅವ್ರ ಮನೆ ಕಸ ತೆಗೆದು ನಮ್ಮ ಮನೆ ಹಾಕಕ್ ಶುರು ಮಾಡ್ತಾರೆ. ಆ ಪರಸ್ಪರ ಏನಾಗಕ್ಕೆ ಶುರು ಆಗ್ತೈತು? ಕಸಮಯ ಆಗಕ್ಕೆ ಶುರು ಆಗ್ತೈತು. ಅದಕ್ಕೆ ನಮ್ಮ ಮನೆ ಕಸ ನಾವೇ ಸ್ವಚ್ಛ ಮಾಡಬೇಕು. ಹಾಗೆ ಪ್ರತಿಯೊಬ್ಬರು ಹಿಂಗೆ ಮಾಡಕ್ ಶುರು ಆದ್ರೆ ಏನಾಗ್ತೈತು? ಸುತ್ತಮುತ್ತೆಲ್ಲ ಸ್ವಚ್ಛ ಆಗಕ್ಕೆ ಶುರು ಆಗ್ತೈತು. ಸುತ್ತಮುತ್ತ ಸ್ವಚ್ಛ ಆಯ್ತು, ನಮ್ಮ ಜೀವನ ಸುಖಮಯ ಆಗಕ್ಕೆ ಶುರು ಆಗ್ತದೆ. ಹಾಗೆ ಇಲ್ಲಿ ಸ್ವಚ್ಛತೆ ಅಲ್ಲೇ ಭಗವಂತ ಇರಕ್ಕೆ ಶುರು ಆಗ್ತಾನೆ. ಹಾಗ ಭಗವಂತ ಮನ್ಯಾಗ ಇರಬೇಕಾಗಿತ್ತು ಅಂದ್ರೆ ಏನ್ ಮಾಡಬೇಕು? ಇಂಥ ಒಳ್ಳೆ ಒಳ್ಳೆ ಸುಂದರ ಕಾರ್ಯ ಮಾಡಬೇಕು. ಇಂಥ ಸುಂದರ ಕಾರ್ಯ ಏನಾಗ್ತದೋ ಅದು ಭಗವಂತನಿಗೆ ಪ್ರಿಯ ಆಗ್ತದೆ. ಅವಾಗ ಇಂಥ ಭಗವಂತನಿಗೆ ಪ್ರಿಯವಾದಂಥ ಕಾರ್ಯವನ್ನು ಮಾಡ್ತಾ ಹೋದಂಗ ನಮ್ಮ ಜೀವನ ಮೆರವಣಿಗೆ ಹೇಳ್ದಂಗ ಅದು ಐಘಟ್ಟು ದೂರ ರಾಮೇಶ್ವರ ಲಿಂಗವು ತಾನೇ ಆಗ್ತದೆ ಅಂತ. ಐಘಟ್ಟು ದೂರ ರಾಮೇಶ್ವರ ಲಿಂಗ ನಾವು ಆದಂಗ ಕೆಲಸ ಏನೇ ಇರಲಿ, ನಮ್ಮ ದುಕಾನ್ ಇರಲಿ, ದುಕಾನದಲ್ಲಿ ಏನೇ ಸಾಮಾನು ಇದ್ರೂ ಸಮೇತ ಸುಂದರ ಇರಬೇಕು. ಆ ಹೋಟೆಲ್ ಇರಲಿ, ಏನೇ ಇರಲಿ, ಅದರಲ್ಲಿ ಏನು ಬಂದ್ರೆ ಸಮೇತ ಅನಿಸ್ಬೇಕು, ಇಲ್ಲೇ ಕೂಡ್ಬೇಕು ಅನ್ಸ್ಬೇಕು, ಇಲ್ಲೇ ಉಣ್ಬೇಕು ಅನ್ಸ್ಬೇಕು. ಹಾಗೆ ನಾವು ಪ್ರತಿಯೊಂದು ಮಠ, ಆಶ್ರಮ, ನಮ್ಮ ಪರಿಸರ ಏನೇ ಇರಲಿ, ನಮ್ಮ ಶಾಲೆ, ಏನೇ ಇದ್ದರೆ ಸಮೇತ ಭಗವಂತ ಅನಿಸ್ಬೇಕು, ಎಷ್ಟು ಚಲೋ ಇಟ್ಟಾರಲ್ಲ, ಇಲ್ಲೇ ಇರಬೇಕು ಅನಿಸ್ತೇವಿ ಅದು ಭಗವಂತನಿಗೆ ಪ್ರಿಯವಾದ ಕೆಲಸ. ಆಗ ನಾವು ಏನ್ ಕೆಲಸ ಮಾಡಬೇಕಂದ್ರೆ ಭಗವಂತನಿಗೆ ಪ್ರಿಯ ಆದ ಕೆಲಸ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ ಮಾತನ್ನು ಹೇಳ್ತಾ, ಮತ್ತೆ ನುಡಿಗಾಡಲಿಕ್ಕೆ ಪುಣ್ಯ ಕೊಟ್ಟಂತ ಪರಮ ಪೂಜನೀಯ ಉಭಯ ಪರಮ ಭಕ್ತಿಯ ಶರಣ.